ಮಧುಗಿರಿಯಲ್ಲಿ kn ರಾಜಣ್ಣ ಬೆಂಬಲಿಗರ ಆಕ್ರೋಶ ಆಯ್ತು. ಸಂಪುಟದಿಂದ kn ರಾಜಣ್ಣ ಅವರನ್ನ ವಜಾ ಮಾಡಿದ್ದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ, ಹೋರಾಟ ಮಾಡಿದ್ದಾರೆ. ಬೆಂಬಲಿಗರ ಹೈಡ್ರಾಮಾ ನಡೀತು ಮಧುಗಿರಿಯಲ್ಲಿ. ಬಲವಂತವಾಗಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿಸೋ ಪ್ರಯತ್ನ ಕೂಡ ಪಟ್ರು. kn ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡಲಾಗಿದೆ. ಬಹಳ ಸಮಯದಿಂದ ಸೆಪ್ಟೆಂಬರ್ ಕ್ರಾಂತಿಯ ಬಗ್ಗೆ ಹೇಳಿಕೆ ಕೊಡ್ತಾ ಇದ್ದ kn ರಾಜಣ್ಣ ಅವರು ಈಗ ತಮ್ಮ ಸಚಿವ ಸ್ಥಾನಕ್ಕೆ ಕುತ್ತನ್ನ ತಂದುಕೊಂಡಿದ್ದಾರೆ. ಸಂಪುಟದಿಂದ ವಜಾ ಮಾಡಿದ್ದಕ್ಕೆ ಬೆಂಬಲಿಗರಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಿಡಿದೆದ್ದಿದ್ದಾರೆ ಬೆಂಬಲಿಗರು. ಮತ್ತೆ ಸಂಪುಟಕ್ಕೆ ಸೇರಿಸ್ಕೋಬೇಕು, ಇಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ರಾಜಣ್ಣ ವಜಾ ಮಾಡಿದ್ದನ್ನ ಖಂಡಿಸಿ ಬೆಂಬಲಿಗರು ನಡೆಸ್ತಾ ಇರುವಂತ ಹೋರಾಟ ಇದು. ರಸ್ತೆ ತಡೆದ್ರು, ಘೋಷಣೆಯನ್ನ ಕೂಗಿದ್ರು, ಅಂಗಡಿಗಳನ್ನ ಬಲವಂತವಾಗಿ ಮುಚ್ಚಿಸೋ ಪ್ರಯತ್ನ ಮಾಡಿದ್ರು, ಪೆಟ್ರೋಲ್ ಅನ್ನ ಮೈ ಮೇಲೆ ಸುರ್ಕೊಂಡು ಆತ್ಮಹತ್ಯೆಗೂ ಕೂಡ ಯತ್ನ ನಡೀತು. ತಕ್ಷಣವೇ ಯುವಕನನ್ನ ರಕ್ಷಣೆ ಮಾಡಲಾಗಿದೆ. ಇದು ಮಧುಗಿರಿಯಲ್ಲಿ ಆಗ್ತಾ ಇರೋದು. ಡೆಡ್ ಲೈನ್ ಕೊಟ್ಟಿದ್ದಾರೆ, ಎರಡು ದಿನದಲ್ಲಿ ಸಂಪುಟಕ್ಕೆ ಮತ್ತೆ ಸೇರ್ಪಡೆ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ ಬೆಂಬಲಿಗರ ಆಕ್ರೋಶ ಹೇಗಿದೆ ಅಂತ. ಲೈವ್ ದೃಶ್ಯಗಳನ್ನ ಈಗ ನೀವು ನೋಡ್ತಾ ಇರೋದು.
ಹೈಕಮಾಂಡ್ ಹೋಗಬಾರ್ದು. ತಾವೆಲ್ಲರೂ ಸಾವಧಾನವಾಗಿ ಪ್ರತಿಭಟನೆ ಮಾಡಬೇಕು. ಯಾರು ಸಮೇತ ಬೇರೆ ಅಂಗಡಿ ಮುಂದೆ.
ರಾಜಣ್ಣ.
ತುಮಕೂರಿನಲ್ಲಿ ಈಗ ಮಧುಗಿರಿ ಪಟ್ಟಣದಲ್ಲಿ ಸಾಕಷ್ಟು ರೀತಿಯಲ್ಲಿ ಏನು ಜನರು ಸೇರೋದನ್ನು ನೋಡುವುದು, ಮೆರವಣಿಗೆ ಮಾಡ್ತಿರೋದನ್ನ ನಾವೆಲ್ಲ ಕೂಡ ನೋಡ್ತಿರೋದು. ಈಗಷ್ಟೇ ಅಭ ಅಭಿಮಾನಿಯೊಬ್ಬ ಏನು ವಿಷ ಸೇವಿಸಿ ಆತ್ಮಹತ್ಯೆ ಯತ್ನಿಸಿದಂತಹ ಘಟನೆ ಕೂಡ ನಡೀತು. ಪೊಲೀಸರು ಮಧ್ಯ ಪ್ರವೇಶಿ ಅದನ್ನ ತಡೆದಂತಹ ಕೆಲಸ ಕೂಡ ನಡೀತು. ನಾನೀಗ ಆ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ಬೋದು. ಮಧುಗಿರಿ ಪಟ್ಟಣದಾದ್ಯಂತ ಏನು ಪ್ರತಿಭಟನಾಕಾರರು ಸೇರಿರುವಂಥದ್ದು. ಏನು ಮೆರವಣಿಗೆ ಮುಖಾಂತರವಾಗಿ ಮಧುಗಿರಿ ಪಟ್ಟಣದಲ್ಲಿ ಎಲ್ಲಾ ರಸ್ತೆಗಳಲ್ಲೂ ಕೂಡ ಓಡಾಡ್ತಿರೋದನ್ನ ನಾವು ಕಾಣಬಹುದು. ಹಾಗಾಗಿ ಏನು ಬಂದಂತಹ ಎಲ್ಲ ಪ್ರತಿಭಟನಾಕಾರರು ಇರೋದು ಒಂದೇ ಒತ್ತಾಯ, ವಾಪಸ್ಸು ಇದು ಏನು ರಾಜಣ್ಣವ್ರಿಗೆ ಸಚಿವ ಸ್ಥಾನವನ್ನ ನೀಡಲೇಬೇಕು ಅನ್ನೋ ಒಂದು ಒತ್ತಾಯವನ್ನ ಮಾಡ್ತಿರೋದಂತ ನಾವು ಕಾಣ್ಬೋದು. ನೀವು ಈ ದೃಶ್ಯದಲ್ಲಿ ನೋಡ್ತಿದ್ದೀರಿ, ಏನು ಆಕ್ರೋಶಗೊಂಡಂತಹ ಏನು ಗುಂಪು ಓಡ್ತಿರುವಂತದ್ದನ್ನ ನೋಡ್ಬೋದು. ಏನು ಈಗಷ್ಟೇ ಒಬ್ಬ ಏನು ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದಂತ ಪ್ರಯತ್ನ ನಡೀತು. ಅದೇ ರೀತಿಯಾದಂತಹ ಪ್ರಯತ್ನಗಳು ಕೂಡ ಈಗ ನಡೀತಾ ಇರೋದನ್ನ ನಾವು ಕಾಣ್ಬೋದು. ದೃಶ್ಯದಲ್ಲಿ ನೀವು ನೋಡ್ತಿದ್ದೀರಾ, ಒಬ್ಬನನ್ನ ಪೊಲೀಸರು ಕೂಡ ಎತ್ಕೊಂಡು ಹೋಗ್ತಿರೋದು, ವಶಕ್ಕೆ ಪಡಿತಿರುವಂತದ್ದು ನೋಡ್ಬೋದು ದೃಶ್ಯದಲ್ಲಿ. ಪೊಲೀಸರು ಏನು ವಿಷ ಕುಡಿಯೋಕೆ ಪ್ರಯತ್ನ ಪಟ್ಟಂತವನ್ನ ಆತನನ್ನ ಹಿಡ್ಕೊಂಡು ಎತ್ಕೊಂಡು ಹೋಗ್ತಿದಾರೆ. ಈಗ ಪೊಲೀಸ್ ಜೀಪಲ್ಲಿ ತುಂಬಿಕೊಂಡು ಹೋಗಿ ಆತನನ್ನ ವಶಕ್ಕೆ ಪಡಿತಿರೋದನ್ನ ನೀವೀಗ ದೃಶ್ಯದಲ್ಲಿ ನೋಡ್ತಿರುವಂತದ್ದು. ಇದೀಗ ಇದು ಮಧುಗಿರಿ ಪಟ್ಟಣದಲ್ಲಿ ನಡೀತಿರುವಂತದ್ದು. ಬೆಳಗ್ಗೆಯಿಂದಲೂ ಕೂಡ ಆ ಆಕ್ರೋಶಗೊಂಡಂತಹ ಪ್ರತಿಭಟನಾಕಾರರು ಅಂಗಡಿ ಮುಂಗಟೆಯನ್ನು ಮುಚ್ಚುವಂತೆ ಮತ್ತೆ ಅಂಗಡಿಗಳನ್ನು ಮುಚ್ಚುವಂತ ಪ್ರಯತ್ನಗಳನ್ನು ಮಾಡಿದ್ರು. ಪೊಲೀಸರು ಕೂಡ ಅದನ್ನು ತಡೆಯುವಂತ ಪ್ರಯತ್ನ ಕೂಡ ಮಾಡಿರುವಂತದ್ದು. ಏನ್ ನೀವು ಈ ದೃಶ್ಯದಲ್ಲಿ ನೋಡ್ತಿರುವಂತದ್ದು ಆಕ್ರೋಶದ ಆಕ್ರೋಶ ಆಕ್ರೋಶದ ಗುಂಪು ಇರುವಂತದ್ದು.
ಮಂತೇಶ್, ಹಾಗೆ ಕಂಟಿನ್ಯೂ ಮಾಡಿ, ಏನಾಗ್ತಿದೆ ಸ್ಥಳದಲ್ಲಿ?
ಆ ಖಂಡಿತ ಏನು ಶ್ವೇತಾ, ಇದು ಈಗಾಗಲೇ ಪ್ರತಿಭಟನಾಕಾರರು ತಮ್ಮ ಆಕ್ರೋಶನ ಹೊರಹಾಕ್ತಾ ಮುಂದೆ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಲೇ ಇದ್ದಾರೆ. ಕೆಲವರು ಏನು ಘೋಷಗಳನ್ನ ಕೂಗ್ತಿರೋಂಥದ್ದನ್ನ ನಾವು ನೋಡ್ಬೋದು. ಸಚಿವ ರಾಜಣ್ಣಗೆ ಆ ಅಧಿಕಾರ ಕೊಡ್ಲೇಬೇಕು, ಅವರು ಸಚಿವರಾಗ್ಲೇಬೇಕು, ಈಗ ತೆಗೆದುಕೊಂಡಿರುವಂತಹ ಏನು ರಾಜೀನಾಮೆನ ವಾಪಸ್ ಕೊಡ್ಬೇಕು, ಅಲ್ಲಿವರೆಗೂ ನಮ್ಮ ಆಕ್ರೋಶ ಮತ್ತೆ ಪ್ರತಿಭಟನೆ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಅನ್ನೋ ಒಂದು ಮಾತನ್ನ ಇಲ್ಲಿರುವಂತಹ ಪ್ರತಿಭಟನಾಕಾರರು ಹೇಳ್ತಿರುವಂತದ್ದು ನಾವು ಕಾಣ್ಬೋದು. ಏನು ಮಧುಗಿರಿ ಪಟ್ಟಣದಲ್ಲಿರುವಂತಹ ಪ್ರಮುಖ ರಸ್ತೆಗಳಲ್ಲಿ ಈ ಮೆರವಣಿಗೆ ಹೊರಟಿರುವಂತದ್ದು. ಇವತ್ತು ಮಧ್ಯಾಹ್ನ ದಿಂದ ಸಂಜೆವರೆಗೂ ಕೂಡ ಮಧುಗಿರಿ ಪಟ್ಟಣ ಬಂದನ್ನ ತೆಗೆದುಕೊಂಡಿರುವಂತದ್ದನ್ನ ನಾವು ಕಾಣಬಹುದು. ಅದೇ ರೀತಿಯಾಗಿ ನಾಳೆಯೂ ಕೂಡ ಇದೇ ರೀತಿಯಾದಂತಹ ಪ್ರತಿಭಟನೆಯನ್ನ ನಾವು ಮುಂದುವರಿಸ್ತೀವಿ. ನಾಳೆಯೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಪ್ರತಿಭಟನೆ ನಿಲ್ಲಿಸಲ್ಲ. ರಾಜಣ್ಣ ಅವರಿಗೆ ಅಧಿಕಾರ ಸಿಗಲೇಬೇಕು, ಅದಕ್ಕಾಗಿ ನಮ್ಮ ಪ್ರಾಣಕ್ಕೂ ನಾವು ತ್ಯಾಗ ಮಾಡ್ಲಿಕ್ಕೂ ಸಿದ್ಧ ಅನ್ನೋ ಒಂದು ಮಾತನ್ನ ಅವರ ಅಭಿಮಾನಿಗಳು ಹೇಳ್ತಿರುವಂತದ್ದನ್ನ ನಾವು ಕಾಣ್ಬೋದು. ಏನು ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚೋದ್ರ ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಆಕ್ರೋಶ ಕೂಡ ಹೊರಹಾಕ್ತಿರೋದನ್ನ ನಾವು ಕಾಣಬಹುದಾಗಿರುವಂತದ್ದು. ಶ್ವೇತಾ,
ಮಹಂತೇಶ್, ಅಲ್ಲಿ ಇರೋ ಬೆಂಬಲಿಗರನ್ನ ಯಾರನ್ನಾದ್ರೂ ಮಾತಾಡಿಸ್ಬೋದಾ? ಹೇಗಂತೆ ಮುಂದಿನ ಹೋರಾಟದ ರೂಪುರೇಷೆ? ಇವತ್ತು ಸಿಡಿದೆದ್ದಿದ್ದಾರೆ, ಡೆಡ್ಲೈನ್ ಕೂಡ ಕೊಟ್ಟಿದ್ದಾರೆ, ಒಂದು ಎರಡು ದಿನ ಕಾದು ನೋಡ್ತೀವಿ, ಅಷ್ಟರೊಳಗಡೆ ಸಂಪುಟಕ್ಕೆ ವಾಪಸ್ ಸೇರಿಸ್ಬೇಕು, ಇಲ್ಲ ಅಂತ ಅಂದ್ರೆ ನಾವು ಇಡೀ ಮಧುಗಿರಿ ಬಂದ್ ಮಾಡ್ತೀವಿ, ತುಮಕೂರು ಬಂದ್ ಮಾಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ರು. ಆಗ ಮಾತಾಡಿಸ್ಬೋದಾ?
ಖಂಡಿತ ಅವರ ಅವರ ಬೆಂಬಲಿಗರು ಅವರ ಅವರ ಬೆಂಬಲಿಗರು ಕೂಡ ಅವರ ಬೆಂಬಲಿಗರು ಕೂಡ ಇದ್ದಾರೆ ಶ್ವೇತಾ, ಅವರನ್ನು ಕೂಡ ಮಾತಾಡ್ಸೋ ಪ್ರಯತ್ನಗಳನ್ನ ಮಾಡ್ತೀನಿ. ಸರ್, ಏನ್ ಏನ್ ಹೇಳ್ತೀರಿ ಈಗ? ಈಗ ರಾಜಣ್ಣ ಅವ್ರಿಗೆ ವಾಪಸ್ ಸಿಗ್ಬೇಕಾ? ಹೇಗೆ ನಿಮ್ಮ ಪ್ರತಿಭಟನೆ ಯಾವ ರೀತಿಯಾಗಿರುತ್ತೆ
ಸರ್, ರಾಜಣ್ಣ ಅವರು ವಾಪಸ್ ಬರಬೇಕು, ಮಿನಿಸ್ಟರ್ ಆಗಬೇಕು. ಎಲ್ಲ ಜಾತಿಯ ಎಲ್ಲ ವರ್ಗಗಳ ಕೆ ಎನ್ ರಾಜಣ್ಣ ಅವರು ನಾಯಕರು, ದೀನ ದಲಿತ ಮುಸ್ಲಿಮ್ಸು ಎಲ್ಲ ಕ್ಯಾಸ್ಟ್ನವ್ರಿಗೂ ಸಹಕಾರ ತಗೊಂಡು ಅವರು ಎಲ್ಲ ನಡೆಸ್ಕೊಂಡು ಹೋಗ್ತಾವ್ರೆ ಕೆ ಎನ್ ರಾಜಣ್ಣ ಅವರು.
ಸರ್? ಯಾವ ರೀತಿಯಾಗಿ ನೀವು ಪ್ರತಿಭಟನೆ ಮಾಡ್ತಿರೋದು, ಯಾವ ರೀತಿಯಾಗಿ
ಸರ್, ವಾಪಸ್ ಬರಬೇಕು ಅಂತ ಕೆ ಎನ್ ಸಚಿವ
ಯಾರು ಯಾವ್ದು
ಸಚಿವ ಸ್ಥಾನ
ಸ್ಥಾನಕ್ಕೆ ವಾಪಸ್ ಬರಬೇಕು ಕೆ ಎನ್ ರಾಜಣ್ಣ.
ಯಾವ ಸಚಿವ ಸ್ಥಾನ ಸಿಗಬೇಕು ಒಂದು.
ಏನ್
ಈಗ ನೀವೇನೆಲ್ಲ ಮಾಡ್ತಿದ್ದೀರಿ ಪ್ರತಿಭಟನೆಯಲ್ಲಿ, ಏನೆಲ್ಲ ಮಾಡ್ತಿದ್ದೀರಿ?
ಅವ್ರಿಗೂ ಅವ್ರು ಮಾಡಿರೋ ಅಭಿವೃದ್ಧಿ ಕೆಲಸಗಳಿಗೆ, ಅವ್ರು ಮಾಡಿರೋ ಇದಕ್ಕೋಸ್ಕರ ಕಾಂಗ್ರೆಸ್ನಲ್ಲಿ ಒಳ್ಳೆ ಕಾರ್ಯಕರ್ತ ಅವರು, ಅದಕ್ಕೋಸ್ಕರ ಅವ್ರು ಮಾಡಿರೋ ಅನ್ಯಾಯಕ್ಕೆ ನಮ್ಗೆ ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು.
ಯಾರು ಅನ್ಯಾಯ ಮಾಡಿದ್ದಾರೆ ಅಂತ ಹೇಳ್ತೀರಿ? ಯಾರು ಅಂತ
ಯಾರು? High high command high command high command high command ಸರಿಯಾಗಿ ಏ ಉಣ್ಣಪ್ಪ ಸರಿಯಾಗಿ ಅವರು ಏ ಒಂದು ನಿಮಿಷ ಇರಪ್ಪ, ಏ ನಮ್ ಸರಿಯಾಗಿ ಅವರು ಮಾಹಿತಿ ತಿಳ್ದೊ ತಿಳ್ಕೊಳ್ದಂಗೆ ರಾಜಣ್ಣವರಿಗೆ ಅನ್ಯಾಯ ಮಾಡಿದ್ದಾರೆ.
ಯಾವ ಯಾವ
ರಾಹುಲ್ ಗಾಂಧಿ ಅವರಿಗೆ ಯಾರು ಹೇಳ್ಕೊಟ್ಟವರು ಅಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮುಖಂಡರಿದ್ದಾರೆ, ಹೇಳ್ಕೊಟ್ಟಿರೋ ಮಾತುಗಳನ್ನ ತಿಳ್ಕೊಂಡು ರಾಹುಲ್ ಗಾಂಧಿ ಮೋಸ ಮಾಡಿದ್ರು ರಾಜಣ್ಣವರಿಗೆ.
ಓಕೆ, ಏನೀಗ ರಾಜಣ್ಣ ಅವರ ಹೇಳಿಕೆ ಪಕ್ಷ ವಿರೋಧಿ ಹೇಳಿಕೆ ಅನ್ನೋ ಒಂದು ರೀತಿಯಲ್ಲಿ ಈಗ ಅವ್ರನ್ನ ವಜಾ ಮಾಡಿರೋಂಥದ್ದು ಹೇಳ್ತೀರಿ ಇದಕ್ಕೆ
ಸರ್, ರಾಜಣ್ಣವ್ರಿಗೆ ಸಚಿವ ಸ್ಥಾನ ನೀಡೋರು ಉಗ್ರ ಹೋರಾಟ ಮಾಡ್ತೀವಿ ನಾವು. ತುಮಕೂರು ಡಿಸ್ಟಿಕ್ನವರಾಗಲಿ ಮಧುಗಿರಿ ಕ್ಷೇತ್ರದವರಾಗಲಿ ಸಚಿವ ಸ್ಥಾನ ನೀಡೋವರೆಗೂ ನಾವು ಬಿಡೋದಿಲ್ಲ ಹೋರಾಟ.
ಯಾವ ರೀತಿಯಾಗಿರುತ್ತೆ ನಾಳೆ ನಿಮ್ಮ ಹೋರಾಟ ಎಲ್ಲ ಹೇಗೆ ಮಾಡ್ತೀರಿ ನಾಳೆ?
ನಾಳೆ ತುಮಕೂರು ಹೋಗ್ತಾ ಇದ್ದೀವಿ, ತುಮಕೂರು ಹೋಗ್ತಾ ಇದ್ದೀವಿ ನಾಳೆ ತುಮಕೂರು ಹೋಗ್ತಾ ಇದ್ದೀವಿ.
ತುಮಕೂರು ಹೋಗ್ತೀವಿ,
ನಾಳೆ ತುಮಕೂರು ಪ್ರತಿ ತಾಲೂಕಲ್ಲಿ ಪಾವಗಡ, ಮಧುಗಿರಿ, ಸಿರಾ ಎಲ್ಲ ಟೋಟಲಿ ನಮ್ಮ ತಾರು ನಮ್ಮ ಡಿಸ್ಟ್ರಿಕ್ಟಲ್ಲಿ ಎಲ್ಲ ಹೋಗ್ತಾ ಇದ್ದೀವಿ.
ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಹೋಗಿ ಪ್ರತಿಭಟನೆ
ಓಕೆ, ಈಗ ಎಲ್ಲೆಲ್ಲಿ ಮೆರವಣಿಗೆ ಮಾಡಿದ್ದು ನೀವು? ಎಲ್ಲೆಲ್ಲಿ?
ಸರ್ ಮಧುಗಿರಿ ಮಾಡ್ತಾ ಇದ್ದೀವಿ ಸರ್.
ಮಧುಗಿರಿ ಯಾವ್ಯಾವ ರೋಡಲ್ಲಿ?
ಇದು ನಮ್ಮ ತಾಲೂಕು ಆಫೀಸ್ ಮುಂಭಾಗ, ಎಸ್ ಆಫೀಸ್ ಮುಂಭಾಗ, ನೆಕ್ಸ್ಟ್ ಪಾವಗಡ ರೋಡು, ಪಾವಗಡ road ಎಲ್ಲ totally round bus stand round ಮಾಡ್ತಾ ಇದ್ದೀವಿ.
ಟೌನ್ ಹಾಲ್ ರೋಡ್ನಿಂದ ಬಸ್ ಸ್ಟ್ಯಾಂಡು, town hall ರೋಡಿಂದ bus stand, ಹಾಂ ಟೌನ್ ಹಾಲ್ ರೋಡಿಂದ ಬಸ್ ಸ್ಟ್ಯಾಂಡು, ಬಸ್ ಸ್ಟ್ಯಾಂಡಿಂದ ಎ ಸಿ ಆಫೀಸು, ತುಮಕೂರು ಗೇಟು, ಇದು ಟಿ ವಿ ಸರ್ಕಲ್ಲು, ಈ ಥರ ಎಲ್ಲ ಸ್ಟ್ರೈಕ್ ಮಾಡಿದ್ದೀವಿ ನಾವು.
ಓಕೆ, ಏನೋ ಆ ಶ್ವೇತಾ ಹೇಳ್ತಿರುವಂತದ್ದು ಅವರ ಪ್ರತಿಭಟನಾಕಾರರು ರಾಜಣ್ಣ ಅವರಿಗೆ ಮಂತ್ರಿ ಸ್ಥಾನ ಸಿಗಲೇಬೇಕು, ಅಲ್ಲಿವರೆಗೂ ನಮ್ಮ ಆಕ್ರೋಶ ನಿಲ್ಲಲ್ಲ, ನಾವು ಹೋರಾಟವನ್ನ ಮಾಡೇ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಹಿಂಪಡೆಯುವಂಥದ್ದಿಲ್ಲ.
ರೋಡ್ ರೋಡಲ್ಲೂ.
ಮತ್ತೆ ಇವರ ಆಕ್ರೋಶ ಇರುವಂಥದ್ದು ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧ ಆಕ್ರೋಶ ಇರುವಂಥದ್ದು. ಕೇವಲ ರಾಜಣ್ಣ ಅವರ ಯಾವುದೋ ಒಂದು ಸ್ಟೇಟ್ಮೆಂಟ್ ತೆಗೆದುಕೊಂಡು ಈ ರೀತಿ ಅವರನ್ನ ವಜಾಪಡಿಸಿರುವಂಥದ್ದು ನಿಜವಾಗ್ಲೂ ಕೂಡ ಸರಿಯಲ್ಲ. ಹಾಗಾಗಿ ನಾವು ಈ ಹೋರಾಟವನ್ನು ಇಷ್ಟಕ್ಕೆ ಬಿಡಲ್ಲ. ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದು ಸ್ಪಷ್ಟವಾದ ಎಚ್ಚರಿಕೆ ಮತ್ತು ಸಂದೇಶವನ್ನು ನಾವು ಕೊಡ್ಲಿಕ್ಕೆ ಇಷ್ಟಪಡ್ತೀವಿ. ಈ ಪ್ರತಿಭಟನೆ ಇನ್ನೂ ಮುಂದುವರಿತದೆ ಅಂತ ಹೇಳ್ಕೊಳ್ಳೋದು. ಇನ್ನೊಬ್ರು ಹೊಸಬ್ರು ಕೂಡ ಬಂದಿರುವಂಥ ಪ್ರತಿಭಟನಾಕಾರ, ಅವ್ರನ್ನ ಮಾತಾಡ್ತೀವಿ. ಸರ್, ಏನ್ ಹೇಳಿದ್ರಿ ಸರ್?
ನಾನು ಗ್ರಾಮ ಪಂಚಾಯತಿ ಅಧ್ಯ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು.
ಮಾಜಿ ಉಪಾಧ್ಯಕ್ಷರು.
ಏನಪ್ಪ ಅಂದರೆ ನಮ್ಮ ಧೀಮಂತ ಒಬ್ಬ ಬಡವರ ಬಂಧು ಒಬ್ಬ ರಾಜಣ್ಣವ್ರನ್ನ ಏಕಾಏಕಿ ವಜಾಗೊಳಿಸಿರೋದು ಇದು ಅಕ್ರಮ, ಅನ್ಯಾಯ ಇದು. ಯಾಕೆ ಅಂತಂದರೆ ಅವರು ಎಲ್ಲ ಪಕ್ಷದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.